ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. Happy Women's Day, Happy Women's Day, Happy Women's Day, Happy Women's Day. ಪ್ರತಿ ಮಾರ್ಚಿನಲ್ಲಿ ನಾವು 8ನೇ ತಾರೀಖಿನಲ್ಲಿ ಆಚರಣೆ ಮಾಡುವೆವು ನಮ್ಮ ಹಬ್ಬವ. ತಾಯಾಗಿ ಮಮತೆ ತೋರಿ, ಒಡ ಹುಟ್ಟಿ ಸ್ನೇಹ ತೋರಿ, ಸತಿಯಾಗಿ ಪ್ರೀತಿ ಕೊಟ್ಟ ಸಂಭ್ರಮ. ಹೆಣ್ಣೆಂಬ ಸಂಭ್ರಮ, ನಮ್ಮ ಪ್ರೀತಿ ಅನುಪಮ. ನಾವೆಲ್ಲ ಒಂದು, ನಾವೆಲ್ಲ ಎಂದು, ಯಾರಿಗಿಲ್ಲ ಕಮ್ಮಿ, ನಾವ್ಯಾರಿಗಿಲ್ಲ ಕಮ್ಮಿ. ಸಮಾನತೆಯ ಹಕ್ಕು ಸಾರುವ ಈ ದಿನ. Happy Women's Day, Happy Women's Day, Happy Women's Day.
ಎಲ್ಲರಿಗೂ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಒಂದು ಹೆಣ್ಣು ಸಮಾಜದ ಕಣ್ಣು, ಬದುಕಿನ ಎಲ್ಲ ಸವಾಲುಗಳನ್ನು ಎದುರಿಸ್ತಾಳ ಒಂದು ಹೆಣ್ಣು. ಎದುರಿಸಿ ನಿಲ್ಲುವ ಒಂದು ಗಟ್ಟಿಗಿತ್ತಿ ಹೆಣ್ಣು ಮಗಳು. ಒಂದು ಹೆಣ್ಣು ಮಗಳಾಗಿ, ಪತ್ನಿಯಾಗಿ, ತಾಯಿಯಾಗಿ, ಸ್ನೇಹಿತೆಯಾಗಿ ಎಲ್ಲ ಪಾತ್ರವನ್ನು ನಿರ್ವಹಿಸುವ ಶಕ್ತಿ ಹೆಣ್ಣಿಗಿದೆ. ನಾವು ಹೆಣ್ಣು ಮಕ್ಕಳು ನಾವು ಏನಾರ ಮಾಡ್ಬೇಕಂದ್ರ ಬಹಳ ಹೆದರ್ತೀವಿ. ಸುಮ್ನೆ ಅಲ್ಲೇ ಇಲ್ಲೇ ಹೋಗಿ ಆ ಸುದ್ದಿ ಈ ಸುದ್ದಿ ಮಾತಾಡ್ತೀವಿ. ಸರ್ಕಾರದಿಂದ, ಗೋರ್ಮೆಂಟ್ಲಿಂದ ಎಲ್ಲಾ ಅನುಕೂಲ ಮಾಡಿಕೊಟ್ಟೈತಿ ನಮ್ಮ ಮಹಿಳೆಯರಿಗೆ. ಎಂಬ್ರಾಯ್ಡ್ ಆಗಿರ್ಬೋದು, ಹೊಲಿಗೆ ಕ್ಲಾಸ್ ಆಗಿರ್ಬೋದು, ಮಹಿಳಾ ಸಂಘ ನಮಗ್ ಆಗ್ಲಿಕ್ಕಂದ್ರ ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ರಿ. ಅದನ್ನ ಎಲ್ಲ ಒಟ್ಟ ಪರಿವರ್ತನೆ ಮಾಡ್ಕೋರಿ. ಅವ್ರಿಗೆ ಗೊತ್ತಿರ್ಲಿಕ್ಕೂ ಹಿಂಗ ಮಾಡ್ರಿ, ಹಿಂಗಿಲ್ಲ. ಒಂದು ಹೆಣ್ಮಕ್ಳಿಗೆ ಒಂದು ನಾವ ಸ್ಫೂರ್ತಿ ಕೊಟ್ರ ಅವ್ರಿಗೆ ಧೈರ್ಯ ಬರ್ತೈತಿ. ಎಲ್ಲಾ ಶೈಕ್ಷಣಿಕ ಆಮ್ಯಾಗ ಶಿಕ್ಷಣದಾಗ ಎಲ್ಲಾ ಮಹಿಳೆಯರು ಎಲ್ಲರೂ ಮುಂದಿದ್ದಾರೆ. ಹೆಣ್ಮಕ್ಳಷ್ಟು ಧೈರ್ಯ ಯಾರಿಗೂ ಇಲ್ಲ. ಹೆಣ್ಮಕ್ಳಿಗೆ ಒಂದು ಶಕ್ತಿ ಅದು. ಆಮೇಲೆ ಹಿಂದ 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಒಣಕಿ ಓಬವ್ವ ಆಗಿರ್ಬೋದು, ಎಷ್ಟೋ ಸಾಧನೆ ಮಾಡಿದ್ರು. ನಮಗ್ ಅವರಷ್ಟಂತರೂ ಮಾಡೋದಾಗಲ್ಲ. ಆದ್ರೂ ಅವರು ಒಂದ್ ಸ್ವಲ್ಪ ಅವರು ಬುಕ್ಸ್ ಓದ್ರಿ, ಮತ್ತೆ ವಚನ ಹೇಳ್ರಿ. ನಾನು ತಿಂಗಳಿಗೊಮ್ಮೆ ಹೇಳ್ತೀನಿ ಎಲ್ಲಾ ಶರಣೆಯರಿಗೂ, ಒಂದೊಂದು ವಚನ ಕಲ್ಕೊಂಬರ್ರಿ. ನಾನು ಮಾಡಿದ್ದಿಲ್ಲ, ನನಗೂ ಧೈರ್ಯ ಇದ್ದಿಲ್ಲ. ಇವರೆಲ್ಲ ನನ್ನ ಧೈರ್ಯ ತುಂಬ್ತಾರೆ ಇವರು.
ನನಗೂ ಅಷ್ಟು ಮಾತಾಡಕ್ ಬರ್ತಿದ್ದಿಲ್ಲ, ವಚನ ಹೇಳ್ತಿದ್ದಿಲ್ಲ. ಮಾತಾಡು ಮಾತಾಡು ಅಂತ ಎಲ್ಲ ಧೈರ್ಯ ಕೊಟ್ಟಿದಾರ ಅಕ್ಕ ತಂಗಿಯರು ನಮ್ಗ. ನೀವು ಬನ್ರಿ, ಹುಣಿಗೊಮ್ಮೆ ಬರ್ರಿ, ಒಂದ್ ವಚನ ಹೇಳ್ರಿ, ನಿಮಗೂ ಧೈರ್ಯ ಬರ್ತೈತೆ. ನಮ್ಮಷ್ಟು ಧೈರ್ಯ ಯಾರಿಗೂ ಇಲ್ಲ. ನಾನು ಒಂದು ಗಂಡ ಹೆಂಡತಿ ಕತೆ ಹೇಳಿ ಮುಗಿಸ್ತೀನಿ. ಇಬ್ರು ಗಂಡ ಹೆಂಡತಿ ಇದ್ರಂತ. ಗಂಡ ಬಹಳ ದಷ್ಟಮುಷ್ಟಾಗಿದ್ನಂತ. ದಿನ ಜಗಾಡ್ತಿದ್ರಂತ ಗಂಡ ಹೆಂಡತಿ. ಹೆಂಡತಿ ಕೇಳಿಲ್ಲಂತ, ಅಲ್ರಿ ನಾನು ಕೂಡ ನೀವು ದಿನಾ ಜಗಾಡ್ತೀರಿ, ಯಾಕೆ ಜಗಾಡ್ತೀರಿ ನೀವು ಅಂತ ಕೇಳಿಲ್ಲಂತ. ಅಲ್ರಿ ನೀವು ನನ್ನಷ್ಟು ಧೈರ್ಯ ಐತೇನ್ರಿ ನಿಮ್ಗಂತ ಕೇಳಿಲ್ಲಂತ ಗಂಡನ. ನನ್ನ ಹೆಂಡ್ತಿ ಹಿಂಗ್ ಕೇಳ್ತಾಳ ಈಕಿ, ಈಕಿಗೆ ಎಷ್ಟು ಧೈರ್ಯ ಇರ್ಬೋದು ಅಂತ ಗಂಡ ಯೋಚನೆ ಮಾಡಿದ್ನಂತ. ಆಮ್ಯಾಗ ಅಲ್ರಿ ನೀವು ನಾನು ನೋಡಕ್ ಬಂದಿದ್ರಲ್ಲ ನಮ್ಮ ಮನೆಗೆ, ಎಷ್ಟ್ ಜನ ಬಂದಿದ್ರಿ? ನಾಲ್ಕು ಜನ ಬಂದಿದ್ವಿ ಅಂದನು. ಆಮ್ಯಾಗ ಎಂಗೇಜ್ಮೆಂಟ್ ಇತ್ತಲ್ಲ ನಮ್ಮ ಮನ್ಯಾಗ, ಅವಾಗ ಎಷ್ಟ್ ಜನ ಬಂದಿ? 200-300 ಜನ ಬಂದಿದ್ವಿ ಅಂದ್ರ. ಆಮೇಲೆ ನಮ್ಮ ಮನೆ ಮದುವೆ ಇತ್ತಲ್ರಿ, ಅವಾಗ ಎಷ್ಟ್ ಜನ ಬಂದಿದ್ವಿ? 400-500 ಜನ ಬಂದಿದ್ವಿ. ಅಲ್ರಿ ನೀವು ನಮ್ಮ ಮನೆ ಬರ್ಬೇಕಾದ್ರೆ ಅಷ್ಟನ್ನು ಕರ್ಕೊಂಬಂದಿರಿ, ನಾನ್ ನಿಮ್ ಮನೆ ಬರ್ಬೇಕಾದ್ರೆ ಒಬ್ಬಕ್ಕೆ ಬಂದಿ, ನನ್ನ ಧೈರ್ಯ ಐತೆ ನಿನ್ನ ಧೈರ್ಯ ಐತೆ ಅಂತ ಕೇಳ್ತಾ ಅಂತ. ಆದ್ರೆ ಹೆಣ್ಣು ಬಹಳ ಧೈರ್ಯ ಇರ್ತೈತೆ ನಮಗ. ನನಗೂ ಧೈರ್ಯ ಇದ್ದಿಲ್ಲ. ಎಲ್ಲ ಇವರು ಅಕ್ಕನ ಬಳದಾರ ನನಗೆ ಸ್ಫೂರ್ತಿ ಕೊಟ್ಟಿದ್ದು. ಈಗ ನಾವು ಎಲ್ಲ ಆಗಿ ಬಂದ್ಮ್ಯಾಗ ನಾವು ಮಾಡಿ ತೋರಿಸ್ಬೇಕಂತಾನೆ ಮಾಡೀವಿ. ಎಲ್ಲರೂ ನಮ್ಮ ಸಹಕಾರ ಮಾಡ್ರಿ, ಮಹಿಳೆಯರು ಎಲ್ಲ ಬರ್ರಿ, ನಮ್ದು ನಿಮ್ದು ಅನ್ಬೇಡ್ರಿ, ಎಲ್ಲರೂ ನಾ ಮಾಡ್ತೀನಕ್ಕ ಅಂತ ಹೇಳ್ರಿ, ನಾವು ಪ್ರೋತ್ಸಾಹ ಕೊಡ್ತೀವಿ. ಉಣಿಗೊಮ್ಮೆ ಬರ್ರಿ, ಇಂಥ ಕಾರ್ಯಕ್ರಮ ನಾವ್ ಅಂತದ್ ಮಾಡ್ತೀವಿ ಇಂಥದ್ದು. ನನಗೊಬ್ಬಕಿಗೆಲ್ಲ ಎಲ್ಲ ಅಕ್ಕನ ಬಳದವರಿಗೆ ಹೇಳಿಗ್ರಿ, ಹೇಳ್ರಿ, ಧೈರ್ಯ ಮಾಡ್ರಿ ಅಂತ ಹೇಳಿ ನನ್ನ ಮತ್ತೆ ನಾನು ಎಲ್ಲಾ ಅತಿಥಿಗಳು ನಮಗೆ ಆ ವೇದಿಕೆಗೆ ಆಗಮಿಸಿ ನಮಗೆ ಬಂದಂಥವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ. ಆಮ್ಯಾಗ ಶರಣೆ ಶರಣೆಯರು ಎಲ್ಲರೂ ಪಾಪ ಕೋಲಾಟದ 5 ಗಂಟೆ ಪ್ರಾಕ್ಟೀಸಿಗೆ ಬಸವ ಸಮಿತಿಗೆ ಇರ್ತಿದ್ರು. ಎಲ್ಲ ಬಹಳ ಕಷ್ಟಪಟ್ಟು ಮಾಡ್ಯಾರ. ಆಮ್ಯಾಗೆ ಎಲ್ಲಾ ಕೆಲಸನೂ ಮಾಡ್ಯಾರ. ಅವ್ರಿಗೆಲ್ಲರಿಗೂ ನನ್ನ ಅಕ್ಕನ ಬಳಗದ ಪರವಾಗಿ ನನ್ನ ಕೃತಜ್ಞತೆಯನ್ನು ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.